ಆಜಿ ಟೀಮದ ಸದಸ್ಯರೆಲ್ಲ ಸಾಲದ ಉಂಟು. ಈತ ನಮ್ಮ ಅತಿಥಿಗಳಿಗೆ ಇಕಲ ಪರಿಚಯ ಮಲ್ಪ ಮಲ್ಪ ತಯಾರುದಿಲ್ಲ. ಅಂಚ ದಯಮಲ್ತೆ ಮಾತೆಲ್ಲ. ಅಂಚನೆ ಇಂಥ ಈ ಕ್ರೀಡಾಕೂಟಗೂ ಚಾಲನೆ ಕೊರಲ್ಲರು ನಮ್ಮ ಗೆಳೆಯರ ಬಳಗದ ಅಧ್ಯಕ್ಷರಾಯಿನ ಶ್ರೀಯುತ ವಿಶ್ವನಾಥ್ ಶಾಂತ, ಅಂಚನೆ ನಮ್ಮ ಕೊಲ್ಯದ ಕನೀತೋಟ ಪರಿಸರದ ನಿವೃತ್ತ ಸುಬೇದಾರ್ ಮೇಜರ್ ಶ್ರೀಯುತ ಬೋಳಾಕೃಷ್ಣ ಮಕ್ಕಳ ಮಾತೆಲ್ಲ ಈ ಒಂಜಿ ವೇದಿಕೆ. ಅಂಚನೆ ನಮ್ಮ ಗೆಳೆಯ ವರ್ಗದ ಅಧ್ಯಕ್ಷರಾದ ಶ್ರೀಯುತ ಶೇಖರ್ ಕಣಿತೋಟ ಬೇರೆ ಮಕ್ಕಳ ಮಾತಾಡಿ ಸ್ವಾಗತ ಮಾಡ್ತಂದು ಈ ಒಂಜಿ ಇಂಥ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಂದಿಲ್ಲ. ಅಂಚನೆ ಸುರುಕಾದ ದೀಪ ಪ್ರಜ್ವಲನೆ ಸ್ವಾಗತ ಮಲ್ತೊಂದು ಸುರುಕು ವಿಶ್ವ ಶಾಂತ ಬೇರೆನ ನಮ್ಮ ಗೆಳೆಯರ ಬಳಗದ ಸದಸ್ಯರ ಅಂಚಿನ ಶ್ರೀಯುತ ಹರೀಶ್ ಬೇರೆ ಸ್ವಾಗತ ಶಾಲು ಕೊರ್ದು, ಶಾಲು ಪದಿಪದ ಪುಷ್ಪ ಕೊರ್ದು ಸ್ವಾಗತ ಮಲ್ಪಡು ಬಂದು ಕೇಳಿದಿಲ್ಲ. ಅಂಚನೆ ಶ್ರೀಯುತ ಗೋಪಾಲ್ ಮೇಲೇನು ರಾಜೇಶ್ ಅಬ್ಬಣ್ಣೆ ಮೇಲೆ ಬರ್ತದ ಪುಷ್ಪ ಕೊರ್ದು ಸ್ವಾಗತ ಮಲ್ಪಡು ಕೇಳೊಂದಿಲ್ಲ. ಮೇಜರ್ ಸುಬೇದಾರ್ ಶ್ರೀಯುತ ನಿವೃತ್ತ ಮೇಜರ್ ಸುಬೇದಾರ್ ಬೋಳಾರ್ ಕೃಷ್ಣ ಮೇಲೇನು ವಿನೋದ್ ಬತ್ತದ ಪುಷ್ಪ ಸಾಲು ಕೊರ್ದು ಸ್ವಾಗತ ಮಲ್ಪಡು ಕೇಳೊಂದಿಲ್ಲ. ಅಂಜನೆ ನಮ್ಮ ಸಮಿತಿ ಅಧ್ಯಕ್ಷರಾದ ಶ್ರೀಯುತ ಶೇಖರ್ ಮೇಲೇನು ದೇವಪ್ರಸಾದ್ ಬೇರೆ ವೇದಿಕೆ ಬರ್ತದೆ ಪುಷ್ಪ ಶಾಲು ಕೊರ್ದು ಸ್ವಾಗತ ಮಲ್ಪಡು ಕೇಳೊಂದಿಲ್ಲ.
ಸ್ತುತಿ ಕೊರಲೇರು ಕುಮಾರಿ ಕೀರ್ತನ.
ವಂದೇ ಮಹಾನಂದನಂ ಗಜಾನನಂ ವಂದೇ ಮಹಾನಂದನಂ ಗಜಾನನಂ ಸುರಮುನಿ ಸೇವಿತ ಸುಮುಖ ಗಜಾನನಂ ವಂದೇ ಮಹಾನಂದನಂ ಗಜಾನನಂ ವಂದೇ ಮಹಾನಂದನಂ. ವಿದ್ಯಾದಾಯಕ ಬುದ್ಧಿಪ್ರದಾಯಕ ವಿದ್ಯಾದಾಯಕ ಬುದ್ಧಿಪ್ರದಾಯಕ ಸಿದ್ಧಿವಿನಾಯಕ ಸಾಯಿ ಗಜಾನನಂ ಸಿದ್ಧಿವಿನಾಯಕ ಸಾಯಿ ಗಜಾನನಂ ವಂದೇ ಮಹಾನಂದನಂ ಗಜಾನನಂ ವಂದೇ ಮಹಾನಂದನಂ.
ಕನೀರ್ ತೋಟ ಸೇವೆ ಶ್ರೀಯುತ ಈಶ್ವರ್ ಮೇರ್ ಬತ್ತೀರ್ ಮೇರೆಲ್ಲ ಹಾರ್ದಿಕವಾದ ಸ್ವಾಗತ ಮಾಡ್ತಂದಿಲ್ಲ. ಅಂಚನಿತೆ ರಾಮಚಂದ್ರ ನಾಯ್ಕ್ ಮೇರೆ ವೇದಿಕೆ ಬರ್ಬರ್ಕೆ. ಈಶ್ವರ್ ಸೊರಣಿಗೆ ಶ್ರೀಯುತ ರಾಮಚಂದ್ರ ಶಾಲ್ಪಾರ್ದು ಸ್ವಾಗತ ಮಾಡ್ಕೊಡ್ಕೆ. ಬತ್ತಿ ಶ್ರೀಯುತ ರಾಜೇಂದ್ರ ಮೇರೇನು ಯಶವಂತಣೆ ಯಶವಂತ ಕಣ್ಣೀರ್ ತೋಟ ಬೇ ಬತ್ತದು ಸಾಲ್ ಕೊಡ್ದು ಸ್ವಾಗತ ಮಾಡ್ಕೊಡ್ಕೆ. ದೀಪ ಪ್ರಜ್ವಲನ ಮಲ್ಪೊಡ್ಪಣ್ಣದು ನಿಕ ಮಾತಾಡಲ್ಲ ಕೇಳೋದಿಲ್ಲ.
ತೋಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮಂತ್ರಿ.
ದುಂಬುದಾದ ಈ ವೇದಿಕೆ ಇತ್ತಿನಕ್ಲನ ಮಾತೆರೆಗ್ಲ ಯಾನು ಎನ್ನ ಅಭಿನಂದನೆ ಕೊರೊಂದುಲ್ಲೆ. ಈ ಗೆಳೆಯರ ಬಳಗ ಕಣ್ಣೀರ್ ತೋಟದ ಅಧ್ಯಕ್ಷರಾಯಿನ ಶ್ರೀಯುತ ಶೇಖರ್ ಕಣ್ಣೀರ್ ತೋಟ ಅರೆಗೆ ಅಭಿನಂದನೆ ಕೊರೊಂದುಲ್ಲೆ. ವೇದಿಕೆ ಸೇರ್ದಿನಕ್ಲ ಮಾತೆರ್ನಲ ಪುದರಿಂಕ್ ಮಾತೆರ್ನಲ ಇಜ್ಜಿ ಪರಿಚಯ ಉಂಡು ಅತ್ತಂದೆ ಪುದರ್ ಗೊತ್ತಿಜ್ಜಿ ಎಂಕ್. ಅಂಚಾದ್ ಅಕ್ಲೆಗ್ ಮಾತೆರೆಗ್ಲ ಧನ್ಯವಾದನ ಕೇನ ಮಂತೊಂದುಲ್ಲೆ. ಅಂಚೆನೆ ಕಣ್ಣೀರ್ ತೋಟ ಗೆಳೆಯರ ಬಳಗ ಕಣ್ಣೀರ್ ತೋಟ ಈ ಬಳಗ ಉಂಡೊಂದು ಪನ್ಪುನ ಇಂದು ಎಂಕ್ ಈತ್ನೇಟ ಗೊತ್ತಿಜ್ಜಂಡು. ಲಾಸ್ಟ್ ಒಂಜಿ ಫಂಕ್ಷನ್ ಆನಗನೆ ನಮ್ಮ ಶೇಖರ್ ಪಂಡೇರು ಉಂಡು ನಮ್ಮ ಈ ಅದನ್ನು ನಂಗೆ ಮನ್ಪೊಡು ಪಂಡದು. ಅಂಚೆನೆ ನಮ್ಮಂದು ಒಂಜಿ ಮಸ್ತ್ ಸಂತೋಷ ಆಪುಂಡು ಎಂಕ್. ನೇನು ನನಲ ಅಭಿವೃದ್ಧಿ ಮನ್ಪೊಡು. ಈ ಜೋಕ್ಲೆಗ್ ಮುಲ್ಪ ಉಂತುದಿನ ಜೋಕ್ಲೆಗ್ಲ ಪಿದಯಿತಿನಕ್ಲೆಗ್ಲ ಮಾತೆರೆಗ್ಲ ನಮ್ಮ ಹಿರಿಯಕ್ಲು ಸೇರ್ದು ಅಕ್ಲೆಗ್ ಎನ್ಕರೇಜ್ ಮನ್ಪೊಡು. ಇಂಚಿನ ಗೇಮ್ಸ್ಲ ಅಂಚೆನೆ ಸ್ಪೋರ್ಟ್ಸ್ಲ ಇಂಚೆನೆ ಏಪಲೋರ ಮಂತಡ ನಂಗೆ ಈ ಜೋಕ್ಲೆಗ್ ಐತ ಅನುಭವ ತಿಕ್ಕೊಂಡು. ಅಂಚಾದುಪ್ಪುನಗ ಈ ಮಾತ ಸೇರ್ದಿನ ಈ ಟೀಮುಲೆಗ್ ಎನ್ನ ಶುಭಾಶಯಗಳು. ಮಾತೆರೆಗ್ಲ ಗೆಂದೆರೆ ಸಾಧ್ಯ ಇಜ್ಜಿ, ಸಾಧನೆ ಮಾತೆರೆಗ್ಲ ಮನ್ಪೊಲಿ. ಯಾನೊಂಜಿ ಎಲ್ಲಿಯ ಸ್ಪೋರ್ಟ್ಸ್ ಮ್ಯಾನ್ ಆದಿತ್ತೆ. ಅಂಚಾದುಪ್ಪುನಗ ಅವೇನು ಯಾನ್ ಪನ್ಪೆ ಸಾಧನೆ ಮನ್ಪುಲೆ ಗೆಂದು ನಿವರಿಯೇ ಸೋತೆ ಪನ್ಪುನ ಒಂಜೊಂದು ಇದು ಬೊಕ್ಕವೇನೊಂದು ಉಡ್ಪುನ ಬಡ್ಚಿ ಐಕ್ ಸಾಧನೆ ಮಂತೊಂದು ಪೋಡು ಮಾತೆರ್ಲ. ಅಂಚಾದುಪ್ಪುನಗ ಈ ಯಾನ ಮಾತೆರೆಗ್ಲ ನಿಕ್ಲೆಗ್ಲ ಶುಭಹಾರ ಕೊರ್ದು ಈ ಗೇಮ್ಡು ದಾಲ ಒಂಜಿ ತೊಂದರೆ ಬರಂದಿ ಲೆಕ್ಕ ದಾಲ ಏರೆಗ್ಲ ಅಂದು ಅವನಿ ಲೆಕ್ಕ ನಮ್ಮ ದೈವ ದೇವರು ನಂಗೆ ಸಹಕಾರ ಮನ್ಪೊಡು. ಅಂಚೆನೆ ನಿಕ್ಲು ಮಾತ ಬೈದ ನಕ್ಲು ಆರಾರೋಗ್ಯಡೆ ಪೋಡು ತಂದೆ ಇಂಚಿನಲ್ಲ ಒಂಜಿ ಹೆಚ್ಚು ಕಮ್ಮ ಅಂದೆ ಪೋಚಿ ಅವೆನ್ನ ನಿಕ್ಲೆಗ್ ಮಾತೆರೆಗ್ಲ ಆಶೀರ್ವಾದ.
ಬೋಳಾರ್ ಕೃಷ್ಣರಿಗೆ ಸೊಲ್ಮೆಲೆ ಸಂದ ಒಂದು ಅಂಚನೆ ನಮ್ಮನ್ನು ಉದ್ದೇಶಿಸಿದ ಶ್ರೀಯುತ ಈಶ್ವರ್ ಕಣ್ಣಿತೋಟ ಮೇಲೇನು ಅಂಚನೆ ಇತ್ತೆ ಇಂಕುಲು ನಮ್ಮ ಗೆಳೆಯ ಬಳಗದ ತೀರ್ದು ರೆಡ್ಡಿ ಜೋಕುలను ಸನ್ಮಾನ ಮಲ್ಪ ಬಂದು ಇಂಕುಲು ನಿಗಂಟು ಮಾಡ್ತದ. ಅಂಚೆ ಆ ಜೋಕುಲೇನ ಆಯ್ನ ಬೇಗ ವೇದಿಕೆ ಬರಲು ಬಂದು.
ಅಡೂರು ನಿವಾಸಿಗಳಾದ ಶ್ರೀಯುತ ಶ್ರೀನಿವಾಸ್ ಮತ್ತು ಶ್ರೀಮತಿ ಶಶಿಕಲಾ ದಂಪತಿಗಳಾದ ಪುತ್ರಿಯಾಗಿರುವ ಕುಮಾರಿ ತನ್ವಿ SP ರವರು 2024ನೇ ವರ್ಷದಲ್ಲಿ ನಡೆದಂತಹ ದ್ವಿತೀಯ PUCಯಲ್ಲಿ PCMB ವಿಭಾಗದಲ್ಲಿ 6ರಲ್ಲಿ 594 ಅಂಕಗಳನ್ನು ಪಡೆದು ನಮ್ಮ ಜಿಲ್ಲೆ ರಾಜ್ಯದಲ್ಲಿ 5ನೇ ರ್ಯಾಂಕನ್ನು ಗಳಿಸಿ ವಿದ್ಯಾರ್ಜನೆ ಮಾಡುತ್ತಿರುವಂತಹ ಶಾರದಾ PU college Kodialbail ಅದೇ ರೀತಿ ನಮ್ಮೂರಿಗೂ ಕೀರ್ತಿಯನ್ನು ತಂದಿರುತ್ತಾರೆ. ಅಲ್ಲದೆ 2022ರಲ್ಲಿ ನಡೆದಂತಹ SSLC ಪರೀಕ್ಷೆಯಲ್ಲೂ 625ಕ್ಕೆ 624 ಅಂಕಗಳನ್ನು ಪಡೆದು 99.84% ಮಾರ್ಕ್ಗಳನ್ನು ಗಳಿಸಿರುತ್ತಾರೆಂಬ ವಿಷಯವನ್ನು ತಿಳಿಸಲು ಸಂತೋಷ ಪಡುತ್ತಿದ್ದೇವೆ. ಇವರ ಮುಂದಿನ ವಿದ್ಯಾ ಭವಿಷ್ಯದಲ್ಲಿ ಇವರು ನಮ್ಮೂರಿಗೂ, ನಮ್ಮ ಜಿಲ್ಲೆಗೂ, ನಮ್ಮ ರಾಜ್ಯಕ್ಕೆ, ಅಲ್ಲದೆ ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರಲೆಂಬ ಹಾರೈಸಿ ಇವರ ಮುಂದಿನ ವಿದ್ಯಾಭ್ಯಾಸಕ್ಕೆ ವಿದ್ಯಾದೇವತೆ ಶ್ರೀ ಶಾರದಾಂಬೆ ಹಾಗೇನೆ ನಾವು ಈ ಪುಣ್ಯ ಮಣ್ಣನ್ನು ಆರಾಧಿಸಿಕೊಂಡು ಬರುವಂತಹ ತಾಯಿ ಶ್ರೀ ಮಲಯಾಳ ಚಾಮುಂಡಿ ದೈವದ ಆಶೀರ್ವಾದ ಸದಾ ಇರಲೆಂದು ಪ್ರಾರ್ಥಿಸಿ ಇವರನ್ನು ಈ ಕ್ರೀಡಾ ವೇದಿಕೆಯಲ್ಲಿ ಅಭಿನಂದಿಸುವ ಸಂತೋಷ ಪಡುತ್ತಿದ್ದೇವೆ.
ಕೊಲ್ಯ ಕನೀರ್ ತೋಟದ ನಿವಾಸಿ ಶ್ರೀಮತಿ ಮಲ್ಲಿಕಾ ಹಾಗೂ ಶ್ರೀ ಮಚ್ಚೇಂದ್ರ ದಂಪತಿಗಳ ಪುತ್ರಿಯಾದ ಕುಮಾರಿ ಅನ್ವಿತಾ ಇವರು ತೀರಾ ಬಡ ಕುಟುಂಬದಲ್ಲಿ ಜನಿಸಿದವರಾಗಿರುತ್ತಾರೆ. ಇವರ ತಂದೆ ಟೈಲರ್ ವೃತ್ತಿ ಮಾಡಿಕೊಂಡು ತಾಯಿ ಗೃಹಿಣಿಯಾಗಿರುತ್ತಾರೆ. ಇವರು 2024ನೇ ವರ್ಷದಲ್ಲಿ ನಡೆದಂತಹ ದ್ವಿತೀಯ PUC ಪರೀಕ್ಷೆಯ ವಾಣಿಜ್ಯ ವಿಭಾಗದಲ್ಲಿ 600ರಲ್ಲಿ 591 ಅಂಕಗಳನ್ನು ಪಡೆದು ರಾಜ್ಯದಲ್ಲಿ 7ನೇ ರ್ಯಾಂಕನ್ನು ಗಳಿಸಿ ವಿದ್ಯಾರ್ಜನೆ ಮಾಡುತ್ತಿರುವ ಸಂತ ಎಲಾಶಿಯಸ್ ಪದವಿ ಪೂರ್ವ ಕಾಲೇಜಿಗೆ, ಅದೇ ರೀತಿ ನಮ್ಮೂರಿಗೆ ಕೀರ್ತಿಯನ್ನು ತಂದಿರುತ್ತಾರೆ. ಇವರ ಮುಂದಿನ ಭವಿಷ್ಯದಲ್ಲೂ ನಮ್ಮೂರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರಲೆಂದು ಹಾರೈಸಿ ಹಾಗೂ ಇವರ ಮುಂದಿನ ವಿದ್ಯಾಭ್ಯಾಸಕ್ಕೆ ವಿದ್ಯಾದೇವತೆ ಶ್ರೀ ಶಾರದಾಂಬೆ ಹಾಗೂ ನಾವು ಈ ಪುಣ್ಯ ಮಣ್ಣಿನಲ್ಲಿ ಆರಾಧಿಸಿಕೊಂಡು ಬರುವಂತಹ ಶ್ರೀ ಮಲಯಾಳ ಚಾಮುಂಡಿ ದೈವದ ಆಶೀರ್ವಾದ ಸದಾ ಇರಲೆಂದು ಪ್ರಾರ್ಥಿಸಿ ಇವರನ್ನು ಈ ಕ್ರೀಡಾ ವೇದಿಕೆಯಲ್ಲಿ ಅಭಿನಂದಿಸಲು ಸಂತೋಷ ಪಡುತ್ತಿದ್ದೇವೆ.
ಉದ್ಯೋಗ ಪಡೆದು ನಮ್ಮ ದೇಶಕ್ಕೂ ಕೀರ್ತಿ ಕೊಂದಲೇ ಪಂಡದು ನಮ್ಮ ಗೆಳೆಯರ ಪರವಾದ ಚಾಮುಂಡಿ ದೈವ ಆಶೀರ್ವಾದ ನಿಕ್ಲೆ ಮಿತಿ ಏಪಲ ಪಂಡದು ನಟ್ಟೊಂದು ನಿಕ್ಲೈನ ಈ ಶುಭ ಸಂದರ್ಭಗಳು. ಧನ್ಯವಾದಗಳು ಈಶ್ವರಣ್ಣ. ಈ ಒಂದು ಕಾರ್ಯಕ್ರಮ ಆಯ್ನ ಎಡ್ಡೆ ರೀತಿ ನಡಪಡ್ಕೊಂಡು ನಿಕ್ಲ ಆಶೀರ್ವಾದ.
ದೈವ ಕೊಂಚ ಪ್ರಾರ್ಥನೆ ಮಂತೊಂದು ಇನಿ ಗೆಳೆಯರ ಬಳಗ ನಡಪಾವನಂಚಿನಂಚಿನ ಪ್ರೀಮಿಯರ್ ಲೀಗ್ 2024 ಇಂದತ್ತ ಉದ್ಘಾಟನೆ ಕಾರ್ಯಕ್ರಮ ಇತ್ತೆ ಇತ್ತೆ ಆತುಕೊಂಡು ಅಂಚನೆ ನನ್ನ ನಡಪುನ ಈ ಕ್ರಿಕೆಟ್ ಟೀಮ್ದ ಮಾತಾ ಕ್ಯಾಪ್ಟನ್ ನಕ್ಲೆಗಳ ಶುಭ ಕೋರೊಂದು ಈ ಈ ಕ್ರೀಡಾಕೂಟ ಒಂಜಿ ಯಶಸ್ವಿ ಅವಾರ್ಡ್ ಪಂಡದು ಪನೊಂದು ಎನ್ನ ಈ ரெண்டு ಪಾತ್ರೆ ಉಂತವೆ.
ವಿನೋದ್, ಈ ಕ್ರೀಡಾ ಕೃಷ್ಣ ಬೌಲರ್ ಅದು ಶ್ರೀಯುತ ಈಶ್ವರ ಉದ್ಘಾಟನೆ ಮಾಡ್ತೀವಿ. ನಿಕ್ಲೆ ಮಾತುಗಳ ತುಪ್ಪಲೆ ಪಂಡದು ಏನಲ್ಲ.
ಆದರದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಇನ್ನು ಕೆಲವೇ ಕ್ಷಣಗಳಲ್ಲಿ ಕ್ರಿಕೆಟ್ ಪಂದ್ಯ ಪ್ರಾರಂಭವಾಗಲಿಕ್ಕಿದೆ. ಪ್ರಥಮ ಪಂದ್ಯಕ್ಕಾಗಿ GBK Kadambas ವಿರುದ್ಧವಾಗಿ GBK Chalukyas. ಎರಡು ತಂಡಗಳು ಕೂಡ ತಮ್ಮ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ. GBK Kadambas ವಿರುದ್ಧವಾಗಿ GBK Chalukyas.